ಬಹಳ ದೇಶದಲ್ಲಿ ಬಹಳ ಪ್ರತಿಷ್ಠಿತವಾದಂತ ಒಂದು ಚುನಾವಣೆ ಬಿಹಾರದ ಚುನಾವಣೆ. ಬಿಹಾರದ ಚುನಾವಣೆ ಈಗಾಗಲೇ ವೋಟು ಬಾಕ್ಸಲ್ಲಿ ಮತದಾರರ ಆಶಯ ಏನಿದೆ ಅದು ಸೀಲ್ ಆಗಿದೆ. ಮೊದಲ ಬಾರಿಗೆ ಬಿಹಾರದಲ್ಲಿ ನಕ್ಸಲ್ ಪ್ರಾ ಪ್ರಾಬಲ್ಯ ಇರತಕ್ಕಂಥ ಕ್ಷೇತ್ರಗಳಲ್ಲೂ ಕೂಡ ಬಹಳ ಶಾಂತಿಯುತ ಮತದಾನ ಆಗಿದೆ, ಹೈಯೆಸ್ಟ್ ಮತದಾನ ಆಗಿದೆ. ಯಾರು ನಕ್ಸಲ್ ಚಳವಳಿಯಲ್ಲಿ ಭಾಗವಹಿಸ್ತಾ ಇದ್ರು, ಮತದಾನವನ್ನ ಬಹಿಷ್ಕಾರ ಮಾಡ್ತಾ ಇದ್ರು, ಅದರ ಮುಖ್ಯ ಮುಖ್ಯಸ್ಥರು ಕೂಡ ಕ್ಯೂನಲ್ಲಿ ಬಂದು ನಿಂತು ವೋಟ್ ಮಾಡಿರುವಂಥದ್ದನ್ನು ಕೂಡ ದೇಶದ ಜನ ಗಮನಿಸ್ತಾ ಇದ್ದಾರೆ. ಅಮಿತ್ ಶಾ ಅವರು ಗೃಹ ಸಚಿವರಾದ ಮೇಲೆ ಇಡೀ ದೇಶದಲ್ಲಿ ಈ ತರದ ನಕ್ಸಲ್ ಚಟುವಟಿಕೆಯನ್ನ ಮಟ್ಟ ಹಾಕುವಂತ ಒಂದು ದೊಡ್ಡ ಕಾರ್ಯವನ್ನ ಮಾಡಿ ಸಾವಿರಾರು ಕೋಟಿ ರೂಪಾಯಿ ಏನು ದೇಶದ ಟ್ಯಾಕ್ಸ್ ಪೇಯರ್ಸ್ ಹಣ ಹಾಳಾಗ್ತಾ ಇತ್ತು, ಅದನ್ನು ಸೇವ್ ಮಾಡಿದ್ದಾರೆ. ಇವತ್ತು ಬಿಹಾರದ ಚುನಾವಣೆ ನಿನ್ನೆ ಎಕ್ಸಿಟ್ ಪೋಲ್ ಬಂದಿದೆ. ಸುಮಾರು ಹನ್ನೆರಡಕ್ಕೂ ಹೆಚ್ಚು ಸಂಸ್ಥೆಗಳು ಹನ್ನೆರಡಕ್ಕೂ ಹೆಚ್ಚು ಸಂಸ್ಥೆಗಳು ಎಕ್ಸಿಟ್ ಪೋಲ್ ಅನ್ನ ಪ್ರೆಡಿಕ್ಟ್ ಮಾಡಿದ್ದಾರೆ. ಎಲ್ಲದರಲ್ಲೂ ಕೂಡ ಎನ್ ಡಿ ಎ ಬಿಜೆಪಿ ಮುನ್ನಡೆಯನ್ನ ಸಾಧಿಸಿದೆ. ಎಲ್ಲ ಎಕ್ಸಿಟ್ ಪೋಲ್ಗಳಲ್ಲೂ ಮುನ್ನಡೆಯನ್ನ ಸಾಧಿಸಿದೆ. ಯಾವುದೇ ಒಂದರಲ್ಲೂ ಕೂಡ ಕಾಂಗ್ರೆಸ್ಸಿನ ಕಟಿಬಂಧನ್ ಕಠಬಂಧನ್ ಕಾಂಗ್ರೆಸ್ಸಿನ ಕಠಬಂಧನ್ ಯಾವುದೇ ಎಕ್ಸಿಟ್ ಪೋಲಲ್ಲಿ ಮುಂದೆ ಬಂದಿಲ್ಲ. ನನಗನ್ಸ್ತತೆ ಹದಿನಾಲ್ಕನೇ ತಾರೀಕು ರಾಹುಲ್ ಗಾಂಧಿಯವರ ಫಸ್ಟ್ ರಿಯಾಕ್ಷನ್ನು ಇದರಲ್ಲಿ ವೋಟ್ ಚೋರಿ ಆಗಿದೆ, ಫಸ್ಟ್ ರಿಯಾಕ್ಷನ್. ಮಧ್ಯಾಹ್ನದ ಮೇಲೆ ರಿಯಾಕ್ಷನ್ನು ಅವ್ರದ್ದು ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಸರಿ ಇಲ್ಲ. ಇದು ಕಾಮನ್ ಆಗಿ ಅವ್ರು ಹೇಳುವಂಥದ್ದು, ಮಾಡೇ ಮಾಡ್ತಾರೆ. ಯಾಕಂದ್ರೆ ಈಗಾಗಲೇ ರಾಹುಲ್ ಗಾಂಧಿಯವರು ಕಾಂಗ್ರೆಸ್ಸಿನ ನಾಯಕತ್ವ ತೆಗೆದುಕೊಂಡ್ಮೇಲೆ, ದೇಶದಲ್ಲಿ ರಾಹುಲ್ ಗಾಂಧಿಯವರು ಕಾಂಗ್ರೆಸ್ಸಿನ ನಾಯಕತ್ವ ತೆಗೆದುಕೊಂಡ್ಮೇಲೆ ಸೋಲುಗಳ ಸೆಂಚುರಿ ಬಂದ್ಬಿಟ್ಟಿದ್ದಾರೆ. ತೊಂಬತ್ತ ಎರಡೋ ತೊಂಬತ್ಮೂರೋ ಇರ್ಬೋದು ಅವ್ರು ಚುನಾವಣೆಗಳು ಫೇಸ್ ಮಾಡಿರೋದು ಮೋಸ್ಟ್ಲಿ ದೇಶದಲ್ಲಿ.
ರಾಜ್ಯಗಳ ಚುನಾವಣೆ ಇರ್ಬೋದು, ಪಾರ್ಲಿಮೆಂಟ್ ಚುನಾವಣೆಗಳಿರ್ಬೋದು, ಇದೆಲ್ಲನೂ ಕೂಡ ತೊಂಬತ್ತೆರಡು ತೊಂಬತ್ಮೂರು ಬಂದಿರ್ಬೋದು. ಎಲ್ಲಾನು ಕೂಡ ಐರನ್ ಲೆಗ್ ತರ ಸೋಲುಗಳನ್ನ ಕಂಡಿದ್ದಾರೆ. ಅವ್ರು ಎಲ್ಲಿ ಕಾಲಿಡ್ತಾರೋ ಅಲ್ಲಿ ಸೋಲು ಗ್ಯಾರಂಟಿ ಅನ್ನೋದು ಜಗಜ್ಜಾಹಿರತ ಆಗ್ಬಿಟ್ಟಿದೆ. ಅದಕ್ಕೆ ಇಂಟು ಕೂಡ ಕೊಡ್ತಾರೆ. ಬಿಹಾರ್ ಚುನಾವಣೆ ನಡೀತಾ ಇದ್ರೆ ಮಧ್ಯಪ್ರದೇಶದ ಕಾಡಲ್ಲಿದ್ರು ಅವರು. ಈಗ ಮೋಸ್ಟ್ಲಿ ಹದಿನಾಲ್ಕನೇ ತಾರೀಕಿಂದ ಏನೋ ವಿದೇಶಿ ಪ್ರವಾಸಕ್ಕೆ ಹೋಗ್ತಾ ಇದಾರಂತೆ, ಟೂರ್. ಅಂದ್ರೆ ಅವರು ರೆಸ್ಪಾನ್ಸಿಬಿಲಿಟಿ ಇರುವಂತ ಒಬ್ಬ ಅಪೋಸಿಷನ್ ಲೀಡರ್ ಆಗಿ ಪಾರ್ಲಿಮೆಂಟ್ ಅಲ್ಲೂ ಕೆಲಸ ಮಾಡ್ತಾ ಇಲ್ಲ. ಪಾರ್ಲಿಮೆಂಟ್ ಅಲ್ಲಿ ಅವರ ಹಾವ ಭಾವ, ದೇವರ ಫೋಟೋಗಳನ್ನ ತೋರಿಸುವಂಥದ್ದು, ಪಾಕಿಸ್ತಾನ ಬಗ್ಗೆ ಬಹಳ ಸಾಫ್ಟ್ ನೇಚರ್ ಅನ್ನ ತೋರಿಸುವಂಥದ್ದು, ಈ ತರದೆಲ್ಲ ಘಟನೆಗಳು ನಾವು ನೋಡ್ತಾ ಇದ್ದೀವಿ. ಬಿಹಾರ್ ಚುನಾವಣೆ ಏನ್ ಎಕ್ಸಿಟ್ ಪೋಲ್ ಬಂದಿದೆ, ಅದು ಬಿಜೆಪಿ ಪರವಾಗಿ ಬಂದಿದೆ. ರಿಯಲ್ ಪೋಲಲ್ಲೂ ಕೂಡ ಬಿಜೆಪಿ ಇನ್ನೂ ದೊಡ್ಡ ಎಕ್ಸಿಟ್ ಪೋಲ್ಗಿಂತ ದೊಡ್ಡ ಅಂತರದಲ್ಲಿ ಗೆಲ್ತೈತೆ ಅನ್ನೋ ವಿಶ್ವಾಸ ನಮ್ಗಿದೆ. ಇದೊಂಥರ ಟ್ರೇಲರ್ ಇದ್ದಂಗೆ, ಏನ್ ಇದು ಪೂರ್ತಿ ಪಕ್ಕ ಅಂತಲ್ಲ, ಇದೊಂಥರ ಟ್ರೇಲರ್ ಇದ್ದಂಗೆ. ಹಾ ಒಂದು ಪ್ರೊಡಕ್ಷನ್ ಮುನ್ಸೂಚನೆ. ಆ ಮುನ್ಸೂಚನೆ ಬಿಜೆಪಿ ಪರವಾಗಿ ಬಂದಿರುವಂತದ್ದು ಸ್ವಾಗತಾರ್ಹ. ದೇಶದ ಜನ ಕಾಯ್ತಾ ಇದ್ದಾರೆ ಬಿಹಾರ್ ಚುನಾವಣೆಗೆ. ಹದಿನಾಲ್ಕನೇ ತಾರೀಕು ಕೂಡ ಬಿಜೆಪಿ ಮುನ್ನಡೆಯನ್ನ ಸಾಧಿಸುವ ಮುಖಾಂತರ ಕಾಂಗ್ರೆಸ್ ಈ ದೇಶದಲ್ಲಿ ಕಾಣೆಯಾಗುವಂತ ಪರಿಸ್ಥಿತಿ ಬಿಹಾರ್ ಚುನಾವಣೆ ಆದ್ಮೇಲೆ ಈ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಕಾಣೆಯಾಗುವಂತ ಒಂದು ಪಾರ್ಟಿಯಾಗಿ ನಿರ್ಮಾಣಗೊಳ್ಳುತ್ತದೆ. ದೆಹಲಿಯಲ್ಲಿ ಆದಂತ ಘಟನೆ ಏನಿದೆ, ಬಾಂಬ್ ಬ್ಲಾಸ್ಟ್ ಆಗಿರುವಂಥದ್ದು, ಈಗಾಗಲೇ ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಗಳು ವಿಶೇಷ ಸಭೆಗಳನ್ನು ಮಾಡಿದ್ದಾರೆ. ಯಾವುದೇ ಟೆರರಿಸ್ಟ್ ಸಂಸ್ಥೆಗಳು ಎಡೆಮುರಿ ಕಟ್ಟುವಂಥದಕ್ಕೆ ಆದೇಶಗಳನ್ನು ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಈಗಾಗಲೇ ಈ ಟೆರರಿಸ್ಟ್ಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ ಕ್ರಮಗಳನ್ನ ತೆಗೆದುಕೊಳ್ತಾ ಇದೆ. ಒಂದು ಉದಾಹರಣೆ ಅಂತ ಹೇಳಿದ್ರೆ, ನಾವು ಪರಪ್ಪನ ಅಗ್ರಹಾರದಲ್ಲಿ, ಪರಪ್ಪನ ಅಗ್ರಹಾರ ನಿನ್ನೆ ಜ್ಞಾನೇಂದ್ರ ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಮೊಬೈಲು, ಇಂಟರ್ನೆಟ್ ಕನೆಕ್ಟ್ ಮಾಡುವಂತ ವ್ಯವಸ್ಥೆಗಳು, ಇವೆಲ್ಲನೂ ಗೊತ್ತಿದ್ರು ಕೂಡ ಇನ್ನೂ ನಮ್ಮ ಸರ್ಕಾರ ಇನ್ನೂ ಎಚ್ಚರಗೊಳ್ಳೇ ಇಲ್ಲ. ಮಂತ್ರಿ ಗೃಹ ಸಚಿವರು ಸಭೆ ಮಾಡಿ ಯಾರು ಲೀಕ್ ಮಾಡಿದವರು, ಈ ಆಡಿಯೋನ್ನ ಲೀಕ್ ಮಾಡಿದವರು ಯಾರು ಅಂತ ಸ್ಪೆಷಲ್ ಇನ್ವೆಸ್ಟಿಗೇಷನ್ಗೆ ಹಾಕಿದ್ದಾರೆ. ಯಾವುದು ಈ ವಿಡಿಯೋ ಮಾಡಿದವ್ರು ಯಾರು, ಲೀಕ್ ಮಾಡಿದವ್ರು ಯಾರು ಅಂತೇಳಿ ಮಾಧ್ಯಮಕ್ಕೆ ಕೊಟ್ಟವ್ರು ಯಾರು ಅಂತ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿದ್ದಾರೆ. ಮಾಡಬೇಕಾಗಿದ್ದೇನು? ಯಾರು ಟೆರರಿಸ್ಟ್ಗಳು ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಈ ವ್ಯಕ್ತಿಗೆ, ಎಲ್ಲೆಲ್ಲಿ ವಿಧ್ವಂಸಕ ಕೃತ್ಯಗಳನ್ನ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಅದನ್ನ ತನಿಖೆ ಮಾಡುವಂತದಕ್ಕೆ ಸ್ಪೆಷಲ್ ಟೀಮ್ ಮಾಡಬೇಕಾಯ್ತು. ಅದು ಬಿಟ್ಬಿಟ್ಟು ವಿಡಿಯೋ ರಿಲೀಸ್ ಮಾಡಿರೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆದ್ರೆ ಕೇಂದ್ರ ಸರ್ಕಾರ ಜಮ್ಮು ಕಾಶ್ಮೀರದಲ್ಲಿ ಒಂದು ಪೋಸ್ಟರ್ ಅಂಟಿಸಿದ್ಕೋಸ್ಕರ, ದೇಶ ವಿರೋಧಿ ಪೋಸ್ಟರ್ ಅಂಟಿಸ್ಕೋ, ಒಂದೇ ಒಂದು ಪೋಸ್ಟರ್ ಅಂಟಿಸಿ ಆ ಪೋಸ್ಟರ್ ಹಿಡ್ಕೊಂಡು ಸುಮಾರು ಮೂರುವರೆ ಸಾವಿರ ಕೆಜಿ ಜೆಲೆಟಿನ್ ಮತ್ತು ಎ ಕೆ ಫಾರ್ಟಿ ಸೆವೆನ್ ಅನ್ನ ಸೀಸ್ ಮಾಡಿದ್ದಾರೆ. ಅದು ಕೇಂದ್ರ ಸರ್ಕಾರ, ಅದು ಅಮಿತ್ ಶಾ. ಇಲ್ಲಿ ಎಲ್ಲ ವಿಡಿಯೋ ದಾಖಲೆಗಳು ಸಿಕ್ಕಿದ್ರು ನೀವೇನು ಮಾಡಿಲ್ಲ. ಅಲ್ಲಿ ಒಂದು ಪೋಸ್ಟ್ ಸಿಕ್ಕಿದ್ಕೆ ಮೂರ್ ಸಾವಿರದ ಐನೂರು ಕೆಜಿ ಆರ್ ಡಿ ಎಕ್ಸ್ ಅನ್ನ ಸೀಸ್ ಮಾಡಿರುವಂತದ್ದನ್ನ ನಾವು ನೋಡ್ತಾ ಇದ್ದೀರಿ. ಅದರಿಂದ ರಾಜ್ಯ ಸರ್ಕಾರನೂ ಕೂಡ ಕೇಂದ್ರ ಸರ್ಕಾರದ ರೀತಿ ಕಠಿಣ ಕ್ರಮಗಳನ್ನ ಈ ಟೆರರಿಸ್ಟ್ಗಳ ಬಗ್ಗೆ, ಈ ಪಾಕಿಸ್ತಾನ ಜಿಂದಾಬಾದ್ ಅನ್ನೋರ್ನ, ಮತ್ತೆ ಕುಕ್ಕರ್ ಬಾ ಬ್ಲಾಸ್ಟ್ ಬಾಂಬ್ ಬ್ಲಾಸ್ಟ್ ಮಾಡಿದವರು ಮಂಗಳೂರಲ್ಲಿ, ಈ ತರದವ್ರ ಬಗ್ಗೆ ಎಲ್ಲ ಸಾಫ್ಟ್ ನೇಚರ್ ಅನ್ನ ಕಾಂಗ್ರೆಸ್ ಅವರು ಏನ್ ತೋರ್ತಾ ಇದ್ದಾರೆ, ಮತ್ತೆ ಅವ್ರ ಮೇಲೆ ಕೇಸ್ಗಳೇನಿದೆ, ಡಿ ಜೆ ಹಳ್ಳಿ ಕೇಸ್ ಇರ್ಬೋದು, ಹುಬ್ಳಿ ಧಾರವಾಡ ಕೇಸ್ ಇರ್ಬೋದು, ಈ ತರದ ಕೇಸ್ ಏನಿದೆ ಇನ್ ಮುಂದೆ ತೆಗೆದುಕೊಳ್ಬೇಕಾದ್ರೆ ರಾಜ್ಯ ಸರ್ಕಾರ ಎಚ್ಚರಿಕೆಯಿಂದ ಗಮನಿಸಬೇಕು. ಯಾವುದೋ ಓಟ್ ಹಾಕ್ತಾರೆ, ಒಂದ್ ನಾಲ್ಕು ಮುಸ್ಲಿಮರು ನಾಲ್ಕು ಕೋಟೋಸ್ಕರ ದೇಶದ ಗಡಿಗಳಿಗೆ ತೊಂದರೆ ಆಗುವಂತ ಒಂದು ಪರಿಸ್ಥಿತಿಯನ್ನ ಕಾಂಗ್ರೆಸ್ ನಿರ್ಮಾಣ ಮಾಡುವಂಥದ್ದು ಹೊರಟಿದೆ. ಇದು ಒಳ್ಳೇದಲ್ಲ, ದೇಶಕ್ಕೆ ಒಳ್ಳೇದಲ್ಲ, ದೇಶದ ಭದ್ರತೆಗೆ ಒಳ್ಳೇದಲ್ಲ. ಈ ಸರ್ಕಾರ ಇರುತ್ತೆ, ಇನ್ನೆರಡು ವರ್ಷ ಆದ್ಮೇಲೆ ಸರ್ಕಾರ ಹೋಗುತ್ತೆ, ಅದೆಲ್ಲ ಮುಖ್ಯ. ಆದ್ರೆ ರಾಜ್ಯದ ಜನಗಳ ಹಿತ ಮುಖ್ಯ. ಆದ್ರಿಂದ ರಾಜ್ಯ ಸರ್ಕಾರಕ್ಕೂ ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ.
ಈ ಜವಾಬ್ದಾರಿಯನ್ನು ಮೋದಿ, ಅಮಿತ್ ಶಾ, ಬಿಜೆಪಿ ಹೊರಬೇಕು ಅಂತ ಹೇಳಿದೆ ಕಾಂಗ್ರೆಸ್ ಎಲ್ಲರೂ.
ಮೊದಲು ಆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ನಾನು ಕಾಮೆಂಟ್ ಮಾಡಬಾರ್ದು, ಆದರೂ ಕಾಮೆಂಟ್ ಮಾಡ್ತೀನಿ. ಏನೋ ಗೃಹ ಸಚಿವರು, ಕೇಂದ್ರದ ಗೃಹ ಸಚಿವರು ನಾಲಾಯಕ್ ಅಂತ ಹೇಳ್ತಾರೆ,
ದುರ್ಬಲ ದುರ್ಬಲ ಅಸ್ಮ.
ದುರ್ಬಲ.
ದುರ್ಬಲ ಅಂತ ಹೇಳ್ತಾರೆ. ನೀನು ಅಷ್ಟು ದೂರ ಮೂರ್ ಸಾವಿರ ಕಿಲೋಮೀಟರ್ ಯಾಕೆ ಡೆಲ್ಲಿವರೆಗೂ ಹೋಗ್ತೀಯಪ್ಪ? ಮೂರ್ ಸಾವಿರ ಕಿಲೋಮೀಟರ್ ಡೆಲ್ಲಿವರೆಗೂ ಪ್ರವಾಸ ಮಾಡಬೇಡ. ನಿಮ್ಮ ತಂದೆಯವರೇ ಗೌರವಾನ್ವಿತ ನಿಮ್ಮ ದೊಡ್ಡ ಖರ್ಗೆ ಅವರೇ ಗೃಹ ಸಚಿವರಾಗಿದ್ರು. ನಾನು ಜ್ಞಾನೇಂದ್ರ ಅಸೆಂಬ್ಲಿಯಲ್ಲಿದ್ರಿ. ಕಂಬಾಲಪಲ್ಲಿ ಘಟನೆ ಆಯಿತು ಕೋಲಾರದಲ್ಲಿ. ಎಂಟು ಜನ ದಲಿತರನ್ನ ಸಜೀವಾಗಿ ಸುಟ್ಟಾಕಿದ್ರು, ಸಜೀವಾಗಿ ಸುಟ್ಟಾಕಿದ್ರು. ಆ ಕೇಸ್ ಏನಾಯ್ತು? ಅವರೆಲ್ಲ ನಿರಪರಾಧಿಗಳು ಅಂತ ಆಯ್ತು. ನೀವು ಗೃಹ ಸಚಿವರಾಗಿ ನಿಮ್ ಫೇಲ್ಯೂರ್ನ ಫಸ್ಟ್ ಹೇಳ್ಕೊಳ್ಳಿ. ನಿಮ್ ಫೇಲ್ಯೂರ್, ನೀವು ಗೃಹ ಸಚಿವರಾಗಿ ನಿಮ್ ತಂದೆಯವರು ಆ ಕಂಬಾಲಪಲ್ಲಿ ದಲಿತರನ್ನೇ ನೀವು ಕಾಪಾಡಕ್ಕಾಗಿಲ್ಲ ಅಂದ್ರೆ ಅಮಿತ್ ಶಾ ಅವ್ರ ಬಗ್ಗೆ ಮಾತಾಡುವಂತ ನೈತಿಕತೆ ನಿಮ್ಗೇನು ಉಳಿದಿದೆ? ಅಟ್ಲೀಸ್ಟ್ ಅಮಿತ್ ಶಾ ಅವರು ಅವ್ರಿಗೆಲ್ಲ ಗುಂಡಿಡ್ತಾವ್ರೆ, ದೇಶದ್ರೋಹಿಗಳಿಗೆ ಗುಂಡಿಡುವಂತ ಕೆಲಸ ಮಾಡ್ತಾರೆ. ನೀವು ಗುಂಡಿ ಅಲ್ಲ, ದೇಶದ ಕಾನೂನನ್ನ ಸಂವಿಧಾನವನ್ನ ಗುಂಡಿ ತೋಡುವಂತ ಕೆಲಸವನ್ನ ಮಾಡ್ತಾ ಇದ್ದೀರ ನೀವು. ಅದಕ್ಕೆ ದೊಡ್ಡವ್ರ ಬಗ್ಗೆ ಮಾತಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ ಅನ್ನೋ ಸಲಹೆಯನ್ನು ಕೂಡ ಕೊಡ್ತಾ ಇದ್ದೀನಿ. ಓಕೆ,
ಈಗ ಕಾಂಗ್ರೆಸ್ಸಿನ ಹಿರಿಯ ಶಾಸಕ ರಾಜು ಕಾಗೆ ಅವರು ಒಂದು ಬೇಡಿಕೆ ಇಟ್ಟಿದ್ದಾರೆ, ಪ್ರತ್ಯೇಕ ಉತ್ತರ ಕರ್ನಾಟಕ ರಾಜ್ಯ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಾಗೆ ಬೆಳೆ ಬೆಳಗಾವಿಯಲ್ಲಿ ವಿಚಾರ ಮಂಡಿಸ್ತೀವಿ.
ಮಾತಾಡ್ತೀರಪ್ಪ
ಅಂದ್ರೆ ಪದೇ ಪದೇ ಪ್ರತ್ಯೇಕ ಯಾಕೆ ಮಾಡುತ್ತೆ?
ಜ್ಞಾನೇಂದ್ರ ಮಾತಾಡ್.
ಉಮೇಶ್ ಕತ್ತಿ ಅವರು ಆರಂಭದಲ್ಲಿ ಮಾಡಿದ್ರು.
ರಾಜ್ಯದಲ್ಲಿ ಈ ಮೆಕ್ಕೆಜೋಳ ಖರೀದಿ ಮಾಡುವಂತ ಒಂದು ವ್ಯವಸ್ಥೆ ಏನಿದೆ ಅದನ್ನ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ. ಇವತ್ತು ರೈತರ ಬೆಳೆದ ಬೆಳೆಗಳು ಕರ್ನಾಟಕದಲ್ಲಿ ಬೆಲೆ ಇಲ್ಲದೆ ರಸ್ತೆಗಳಲ್ಲಿ ಚೆಲ್ತಾ ಇದ್ದಾರೆ. ನಾನು ಕಳೆದ ಬಾರಿನೂ ಕೂಡ, ಕಳೆದ ಹದಿನೈದು ದಿನದನೂ ಕೂಡ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದೆ. ಆ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ನಾಳೆಯಿಂದನೇ ಮಾಡ್ತೀನಿ ಅಂದ್ರು. ಆದ್ರೆ ಇದುವರೆಗೂ ಮೆಕ್ಕೆಜೋಳ ಖರೀದಿ ಇರಲಿ, ಈರುಳ್ಳಿ ಎಲ್ಲ ಬೆಲೆ ಕಳ್ಕೊಂಬಿಟ್ಟಿದೆ, ರಸ್ತೆಗಳಲ್ಲೆಲ್ಲ ಬಿಸಾಕ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ರೈತರ ನೆರವಿಗೆ ಬರಬೇಕು ರಾಜ್ಯ ಸರ್ಕಾರ, ಆದ್ರೆ ಬರ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಖಜಾನೆ ಖಾಲಿ ಆಗ್ಬಿಟ್ಟಿದೆ. ಪಾಪರಾಗಿರೋದಕ್ಕೆ ಇದೊಂದು ಸಂಕೇತ. ಇವತ್ತು ಕೂಡ ಅಂಗನವಾಡಿ ಅಂಗನವಾಡಿ ಅಂಗನವಾಡಿಯಲ್ಲಿ ಅಡಿಗೆ ಮಾಡೋರಿಗೆ ರೇಷನ್ ಕೊಡಕ್ಕೆ ದುಡ್ಡಿಲ್ಲ. ಕಳೆದ ಆರು ತಿಂಗಳಿಂದ ರೇಷನ್ ಕೊಟ್ಟಿಲ್ಲ. ಎರಡು ತಿಂಗಳಿಂದ ಬಿಸಿ ಊಟಕ್ಕೆ, ಎರಡು ತಿಂಗಳಿಂದ ಆ ಬಿಸಿ ಊಟ ಅಡಿಗೆ ಮಾಡೋ.